ಆತ್ಮೀಯರೇ, ಮೈಸೂರು ಪೋಸ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಪಯಣದಲ್ಲಿ ಮೂರನೇ ದಿನದ ಸಫಾರಿಗೆ ನಾವು ಹೊರಟಿದ್ವಿ. ನಾವಿಲ್ಲಿ ನಿಂತಿರೋದು ನಿಮಗೆಲ್ಲ ಈಗಾಗಲೇ ಪರಿಚಯ ಆಗೋಗಿದೆ. ಶಿಳ್ಳಾರಿ ಗೇಟಲ್ಲಿ ನಮ್ಮ ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡೋದಕ್ಕೋಸ್ಕರ ನಾವಿಲ್ಲಿ ನಿಂತ್ಕೊಂಡಿದ್ದೀವಿ. ಬೆಳಗಿನ ಮುಂಜಾವು, ಇಬ್ಬನಿ, ಮಳೆ ಬಂದಿದೆ, ಇವೆಲ್ಲ ನೋಟಗಳನ್ನ ಮುದ ಕೊಡ್ತಾ ಇದೆ. ನಮ್ಮ ಸರದಿಗೋಸ್ಕರ ನಾವು ಕಾಯ್ತಾ ಇದ್ದೀವಿ. ಬನ್ನಿ, ಒಳಗಡೆ ನಾವು ಎಂಟ್ರಾಗ್ತಾ ಇದ್ದೀವಿ. ಈಗ ಹೋಗೋಣ ಬನ್ನಿ. ಹೇಗಿದೆ ಕಾಡು, ಮಳೆಯಲ್ಲಿ ನೆಂದಿರುವಂಥ ಕಾಡು ಅನ್ನೋದನ್ನ ನಾವು ನೋಡೋದಕ್ಕೆ ಒಳ್ಳೆಯ ಅವಕಾಶ. ಅದಲ್ಲದೆ ಮುಂಜಾನೆ ವನ್ಯಜೀವಿಗಳು ಸ್ವಚ್ಛಂದವಾಗಿ ಓಡಾಡ್ತಾ ಇರುತ್ತವೆ. ಯಾವುದೇ ರೀತಿಯ ಅಡಚಣೆ ಇರೋದಿಲ್ಲ. ಒಳ್ಳೆಯ ನೋಟ ಸಿಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ನಮ್ಮ ಪಯಣನ ಶುರು ಮಾಡ್ತಾ ಇದ್ದೀವಿ. ದಾಖಲೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಸಾಕಷ್ಟು ಸಮಯ ತಗೊಳ್ತಾ ಇತ್ತು. ಹೆಚ್ಚಿನ ವಾಹನಗಳು ಬುಕ್ ಆಗಿದ್ದರಿಂದ ತುಂಬ ಜನಗಳನ್ನ ದಾಖಲೆಗಳನ್ನ ಪರಿಶೀಲನೆ ಮಾಡೋದಕ್ಕೆ ಸಾಕಷ್ಟು ಕಾಲಾವಕಾಶ ತಗೊಳ್ತಾ ಇತ್ತು. ಪ್ರತಿಯೊಂದು ಜೀಪಿಗೂ ಸರತಿಯ ಸಾಲಿನಲ್ಲಿ ನಿಲ್ಲೋದಕ್ಕೆ ಅವರ ದಾಖಲೆಗಳ ರೀತಿ ಕ್ರಮ ಸಂಖ್ಯೆವಾರು ವಾಹನಗಳನ್ನ ವಿಂಗಡಿಸ್ಕೊಳ್ತಾ ಹೋದರು. ನಮ್ಮ ಪಯಣ ಈಗ ಶುರುವಾಗುತ್ತೆ ನೋಡಿ. ಈಗ ಹೊರಟ್ವಿ ಅಲ್ವಾ? ಈಗಾಗಲೇ ಮಳೆಯಲ್ಲಿ ಸ್ನಾನ ಮಾಡಿದಂಥ ಕಾಡು ನಮ್ಮನ್ನು ಖುಷಿಯಿಂದ ಸ್ವಾಗತ ಮಾಡ್ತಾಯಿತ್ತು. ಹಾಗೆ ಹೋಗ್ತಾ ಹೋಗ್ತಾ ಸ್ವಚ್ಛಂದವಾದ ರಸ್ತೆಗಳು, ಒಳ್ಳೆಯ ಗಾಳಿ, ಅಲ್ಲಲ್ಲಿ ಸಿಗ್ತಾ ಇದ್ದಂಥ ಮಳೆ ನೀರು ಎಲ್ಲವನ್ನು ನೋಡ್ತಾ ನಾವು ಕಾಡನ್ನ ಕಣ್ಣು ತುಂಬಿಕೊಳ್ತಾ ಇದ್ವಿ. ನಿಜಕ್ಕೂ ಮುಂಜಾವಿನ ಕಾಡು ಬಹಳ ಖುಷಿ ಕೊಡುತ್ತೆ ಕಣ್ರಿ. ಮುಂಜಾವಿನ ಕಾಡಿನ ಸ್ವಚ್ಛಂದ ಗಾಳಿ, ಹಸಿರಿನ ಮರ, ಸ್ವಚ್ಛವಾದ ದಾರಿ, ಇವುಗಳನ್ನೆಲ್ಲ ನೋಡ್ತಾ ನೋಡ್ತಾ ಒಂದು ಹೊಸ ಅನುಭವ ನಮಗೆ ಸಿಗ್ತಾ ಹೋಯಿತು. ನಮಗೆ ಮೊತ್ತ ಮೊದಲು ದರ್ಶನ ಕೊಟ್ಟಿದ್ದು ಕಾಡು ನಾಯಿಗಳ ಹಿಂಡು.
ಇವುಗಳಿದೆಯಲ್ಲ, ಇವುಗಳಿಗೆ ಬಹಳಷ್ಟು ಹೆಸರಿದೆ. ಕೆನ್ನಾಯಿ, ಕಾಡು ನಾಯಿ, ಕೆಂಪು ನಾಯಿ, ಹೀಗೆ ಇಂಗ್ಲೀಷ್ನಲ್ಲಿ ಧೋಲ್, ಇದೆಲ್ಲ ಹೆಸರುಗಳಿಂದ ಇವುಗಳನ್ನ ಗುರುತಿಸ್ತಾರೆ. ಇವು ಯಾವಾಗಲೂ ಗುಂಪಿನಿಂದಲೇ ಇರುತ್ತವೆ. ಒಂಟಿ ನಾಯಿ ಬಹಳ ಪುಕ್ಲ, ಆದರೆ ಗುಂಪಲ್ಲಿದ್ದಾಗ ಇವುಗಳು ಯಾವುದೇ ಪ್ರಾಣಿಯ ಮೇಲೆ ಬೇಕಾದ್ರೂ ಅಟ್ಯಾಕ್ ಮಾಡುತ್ತೆ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಹುಲಿ ಸಹಿತ ಈ ಗುಂಪುಗಳು ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಹಂಚ್ಕೊಂಡೇ ಹೋಗುತ್ತೆ. ಅದು ಹೆಣ್ಣು ಹುಲಿ ತನ್ನ ಮರಿಗಳನ್ನ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಇವುಗಳು ಎಲ್ಲಿ ಬಂದು ಅಟ್ಯಾಕ್ ಮಾಡುತ್ತೋ ಅನ್ನೋ ಒಂದು ಈ ಕೆನ್ನಾಯಿಗಳ ಬಗ್ಗೆ ಬಹಳ ಜಾಗರೂಕತೆ ವಹಿಸುತ್ತೆ. ಇಂತಹ ಹಿನ್ನೆಲೆ ಉಳ್ಳ ಈ ಒಂದು ಹಿಂಡು ನಮಗೆ ದರ್ಶನ ಕೊಡ್ತಾ ಇತ್ತು. ಈ ಕೆಂಪು ನಾಯಿಗಳ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಕೃಪಾಕರ್ ಸೇನಾನಿಯವರು ಸಹಿತ ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ. ಅದ್ಭುತವಾಗಿ ವರ್ಷಾನುಗಟ್ಟಲೆ ಇವುಗಳ ಹಿಂಡನ್ನ ಫಾಲೋ ಮಾಡಿ ಇವುಗಳ ದಿನಚರಿನ ತೋರಿಸ್ಕೊಟ್ಟಿದ್ದಾರೆ. ಅಂತಹ ಒಂದು ಕಾಡು ನಾಯಿಗಳನ್ನ ಬಹಳ ಸಮೀಪದಿಂದ ದರ್ಶನ ಮಾಡುವಂಥ, ನೋಡುವಂಥ ಒಂದು ಅವಕಾಶ ನಮಗೆ ಸಿಕ್ತು. ಸುಮಾರು ಹೊತ್ತು ಇದ್ರೂ ಅವು ನಮ್ಗಳಿಗೆ ನಾವಿದ್ದೀವಿ ಅನ್ನೋ ಒಂದು ಲೆಕ್ಕನ ಇಲ್ಲದೆ ರೀತಿಯಲ್ಲಿ ಅವುಗಳ ಪಾಡಿಗೆ ಅವುಗಳು ಸ್ವಚ್ಛಂದವಾಗಿ ಬೆಳಗಿನ ಕಾರ್ಯಗಳನ್ನ ನಡೆಸ್ತಾ ಆರಾಮಾಗಿದ್ವು. ಮುಂಜಾನೆ ಮಳೆ ಅವುಗಳಿಗೆ ಬಹಳ ಖುಷಿ ಕೊಟ್ಟಿತ್ತು. ದೈನಂದಿನ ದಿನಚರಿ ಶುರು ಮಾಡೋದಕ್ಕೆ ಈ ಗುಂಪು ತಯಾರಾಗ್ತಾಯಿತ್ತು. ಸುಮಾರು ನಾವು ನೋಡಿದಂಗೆ ಒಂದು ಹತ್ತಕ್ಕಿಂತ ಹೆಚ್ಚು ಈ ಕಾಡು ನಾಯಿಗಳ ಗುಂಪು ಇದಾಗಿತ್ತು. ಈ ಒಂದು ಗುಂಪನ್ನ ನೋಡ್ತಾ ನೋಡ್ತಾ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ನಿಂತ್ರೂ ಇವುಗಳು ತಮ್ಮ ಚಟುವಟಿಕೆಗಳನ್ನ ನಿಲ್ಲಿಸಿರಲಿಲ್ಲ. ಕೊನೆಗೆ ನಾವೇ ಸುಸ್ತಾಗಿ ಇಲ್ಲಿಂದ ಜಾಗ ಖಾಲಿ ಮಾಡೋಣ ಅಂಥೇಳಿ ಇಲ್ಲಿಂದ ಮುಂದೆ ಹೊರಟ್ವಿ. ಈ ಒಂದು ನೋಟ ನಿಮಗೆ ಬಹಳ ಖುಷಿ ಕೊಟ್ಟಿದೆ ಅಂತ ಅಂದ್ಕೊಳ್ತೀನಿ. ಸಾಮಾನ್ಯವಾಗಿ ಕಾಡುಗಳಲ್ಲಿ ಕಾಡು ನಾಯಿಗಳ ದರ್ಶನ ಬಹಳ ವಿರಳ, ತುಂಬ ಕ ತುಂಬ ಅಪರೂಪಕ್ಕಷ್ಟೇ ಸಿಗುವಂಥವು. ಅದು ಬಹಳ ಹತ್ತಿರದಲ್ಲಿ ಸಿಕ್ಕೋದು ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ನಾವು ಒಂದು ರೀತಿ ಪುಣ್ಯ ಮಾಡಿದ್ವಿ ಈ ವಿಚಾರದಲ್ಲಿ ಅನ್ಬೇಕು. ಮುಂದೆ ಇದೇ ಹಾದಿಯಲ್ಲಿ ನಮ್ಮ ಪಯಣ ಸಾಗ್ತು. ಹಾಗೆ ಸಾಗ್ತಾ ಸಾಗ್ತಾ ಅಕ್ಕಪಕ್ಕ ಹುಲಿ ಏನಾರು ಸಿಗುತ್ತೋ, ಏನೇ ಪ್ರಾಣಿ ಸಿಕ್ಕಿದ್ರೂ ಹುಲಿ ಸಿಕ್ಕಿದಷ್ಟು ಸಂತೋಷ ಆಗಲ್ಲ ಅಲ್ವಾ, ಅದನ್ನು ಸಿಗುತ್ತಾ ಏನು ಅಂತ ಹೇಳಿ ನಾವು ಅಕ್ಕಪಕ್ಕ ನೋಡ್ತಾ ಹೋದ್ವಿ. ನಮಗಿಂತ ಮುಂಚೆ ಸಾಗಿದ್ದ ಒಂದೆರಡು ಜೀಪ್ಗಳು ನಮಗೆ ಕಣ್ಣಿಗೆ ಕಂಡವು. ಹಾಗೆ ನಾವು ಇನ್ನೊಂದು ದಾರಿಯಲ್ಲಿ ಸಾಗಿದ್ವಿ.
ನಿಜವಾಗ್ಲೂ ಈ ಒಂದು ಹಾದಿಗಳಲ್ಲಿ ಹೋಗ್ತಾ ಹೋಗ್ತಾ ಅತ್ತ ಇತ್ತ ಹುಲಿಗಳನ್ನ ಕಾಣೋದಕ್ಕೆ ತವಕಿಸ್ತಾ ಇತ್ತು ಮನ. ಎಷ್ಟೇ ಹುಡುಕಿದ್ರೂ ನಮ್ಮ ಆಸೆ ಹುಲಿ ನೋಡಬೇಕು ಅನ್ನೋ ಆಸೆ ಹೆಚ್ಚಾಗ್ತಾ ಇತ್ತು. ಆದ್ರೂ ಸಹಿತ ನಮ್ಮನ್ನು ತಾಳ್ಮೆ ಪರೀಕ್ಷೆ ಆಗ್ತಾಯಿತ್ತು. ಏಕೆಂದರೆ ನಮ್ಮಲ್ಲಿರುವಂಥ ತಾಳ್ಮೆನ ಕಾಡು ಸಹಿತ ಬಹಳ ಪರೀಕ್ಷೆ ಮಾಡುತ್ತೆ. ಏಕೆಂದರೆ ಪ್ರ ಬರುವಂಥ ಪ್ರತಿಯೊಬ್ಬರೂ ಇಲ್ಲಿರುವಂಥ ಪ್ರಾಣಿಗಳು ನಮಗೆ ಬಂದು ಶೇಕ್ ಹ್ಯಾಂಡ್ ಕೊಡುತ್ತವೆ, ನಮ್ಮ ಜೊತೆ ನಿಂತ್ಕೊಂಡು ಸೆಲ್ಫಿ ತೆಗೆಸ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ನಾವು ಅಂದ್ಕೊಂಬಿಡ್ತೀವಿ. ಬನ್ನಿ, ಇಲ್ಲೊಂದು ವಿಶೇಷ ಇದೆ, ನಿಮ್ಗೆ ತೋರಿಸ್ತೀನಿ. ನಮ್ಮ ಎದುರಿಗೆ ಒಂದು ಮರ ಅಡ್ಡ ಬಿದ್ದಿದೆ, ಮುಂದೆ ಹೋಗೋದಕ್ಕೆ ಆಗಲ್ಲ. ಆದರೆ ನೋಡಿ, ಒಂದು ಕಡೆ ಬೆಟ್ಟ ಇದೆ, ಇನ್ನೊಂದು ಕಡೆ ನೀರಿನ ಒಂದು ಹಳ್ಳ ಇದೆ. ಇದರ ಮಧ್ಯದಲ್ಲಿ ದಾ ದಾರಿ ಎಲ್ಲೂ ಇಲ್ಲ. ಆದರೆ ಇವರು ಬಹಳ ಚಾಕಚಕ್ಯತೆಯಿಂದ ಆ ಒಂದು ಮರದ ಬಿದ್ದಿರುವಂಥ ಮರದ ಬುಡದ ಸಂದಿನಲ್ಲಿ ಸ್ವಲ್ಪ ದಾರಿ ಮಾಡಿಕೊಂಡು ಜೀಪನ್ನು ಆಚೆ ತಗೊಂಡ್ರು. ಬಹಳ ಕಷ್ಟವಾದಂಥ ಒಂದು ರೀತಿಯಲ್ಲಿ ನಾವು ಒಂದು ರೀತಿ ವಿಸ್ಮಯಗೊಂಡ್ವಿ. ಯಾಕಂದರೆ ಜೀಪು ಸ್ವಲ್ಪ ಜಾರಿದ್ರೂ ಒಂದು ಕೊರಕಲೊಳಗೆ ಬಿದ್ದೋಗ್ತಾಯಿತ್ತು. ಇವರು ಅದಕ್ಕೆ ಅವಕಾಶನೇ ಕೊಡದೇ ಇರೋ ರೀತಿಯಲ್ಲಿ ಆ ಜೀಪನ್ನು ಬಹಳ ಚಾಕಚಕ್ಯತೆಯಿಂದ ಆ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಚಾಲನೆ ಮಾಡಿ ಮತ್ತೆ ಗೇಮ್ ರೋಡ್ಗೆ ಕರ್ಕೊಂಬಂದರು. ಸನಿಹದಲ್ಲಿದ್ದ ಒಂದು ಕೆರೆಯಲ್ಲಿ ಆಗ್ತಾನೆ ತನ್ನ ನೀರಿನ ವಿಹಾರ ಮುಗಿಸಿ ಒಂದು ಸಾರಂಗ ಕಾಡಿನಲ್ಲಿ ತನ್ನ ಪಾಡಿಗೆ ತಾನು ತೆರಳ್ತಾ ಇತ್ತು. ಯಾವುದೇ ಅಡಚಣೆಯ ಭಯ ಇಲ್ಲದೆ ತನ್ನ ಪಾಡಿಗೆ ತಾನು ಅಲ್ಲಿ ಸಾಗ್ತಾ ಇತ್ತು. ನಮ್ಮ ಹಾದಿ ಮತ್ತಷ್ಟು ಮುಂದುವರಿತು. ಕೊರಕಲ್ಗಳ ರಸ್ತೆ, ಅಕ್ಕಪಕ್ಕ ಒಂದು ಯಾವುದೇ ವಾಹನಗಳು ಬಂದರೆ ಅದಕ್ಕೆ ಜಾಗ ಬಿಡದೇ ಇರೋಷ್ಟು ಸಹಿತ ಕಿರಿದಾದ ರಸ್ತೆಗಳು. ಇದು ಗೇಮ್ ರೂಟ್ ಅಂತಲೂ ಕರೀತಾರೆ, ಸಫಾರಿ ರೂಟ್ಗಳಿದು. ಈ ಸಫಾರಿ ರೂಟ್ಗಳು ವಿಚಾರಣೆ ಹೀಗೆ.
ನಾವು ಏನು ಯಾವ ಕ್ಷಣದಲ್ಲಿ ಏನು ಸಿಗುತ್ತೆ ಅನ್ನೋ ಒಂದು ಕಾತರದಲ್ಲೇ ನಮ್ಮ ಪಯಣ ಸಾಗ್ತಾ ಇರುತ್ತೆ. ಮನಸ್ಸುಗಳು ಅಷ್ಟೇ, ಇಲ್ಲೆಲ್ಲೋ ಹುಲಿ ಇದೆ, ಈಗ ಬಂದ್ಬಿಡ್ತು ಅನ್ನೋ ರೀತಿಯಲ್ಲೇ ಕಾನ ಕಣ್ಣುಗಳು, ಮನಸ್ಸು ಅಲ್ಲಿ ಇಲ್ಲಿ ಬ ವಿಸ್ಮಯಗಳನ್ನ ಬಯಸ್ತಾ ಇರುತ್ತೆ. ಎಷ್ಟು ಕಂಡ್ರೂ ಪ್ರಕೃತಿ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡೇ ಮಾಡುತ್ತಲ್ವ. ಕಾಡಿನ ಹಾದಿಯಲ್ಲಿ ಸಾಗ್ತಾ ಸಾಗ್ತಾ ಬಹಳಷ್ಟು ವಿಶೇಷಗಳನ್ನ ಕಾಣೋದಕ್ಕೆ ಮನಸ್ಸು ತವಕ ಪಡ್ತಾ ಇತ್ತು. ಮುಂದೆ ನಮಗೆ ಸಿಗುವಂಥ ಪ್ರಾಣಿ ಒಂದು ಝಲಕ್ ಈ ರೀತಿ ಇದೆ ನೋಡಿ. ಏನ್ರಿ ಇದು ಈ ಥರ ಕೂಗುತ್ತೆ ಅಂತೀರಾ? ಹೌದು, ಈ ಕಡವೆಗಳು ಕೂಗೋದು ಹೀಗೆ. ಇಂಡಿಯನ್ ಸಾಂಬಾರ್ ಡೀರ್ ಅಂತಲೂ ಕರಿತೀವಿ. ಇವುಗಳು ಬಹಳ ವಿಶೇಷ ಹೊಂದಿವೆ. ಕಾಡಿನಲ್ಲಿ ನಡೆಯುವಂಥ ಪ್ರತಿ ವಿದ್ಯಮಾನಕ್ಕೂ ಇವು ಪ್ರತಿಕ್ರಿಯೆ ನೀಡುತ್ತವೆ. ಹುಲಿ ಏನಾದರೂ ಬಂದರೆ ಹೇಗೆ ಇದು ಪ್ರತಿಕ್ರಿಯೆ ನೀಡುತ್ತೆ ಗೊತ್ತಾ? ಈ ಶಬ್ದ ಕೇಳ್ತು ಅಂತಂದರೆ ಸನಿಹದಲ್ಲೆಲ್ಲೋ ಹುಲಿ, ಆನೆ ಇತ್ಯಾದಿ ಪ್ರಾಣಿಗಳು ಇದೆ ಅಂತಲೇ ಅರ್ಥ. ಇದು ಸಾಂಬಾರ್ಗಳ ಅಥವಾ ಕಡವೆಗಳ ವಿಶೇಷ. ಈ ಸಾಂಬಾರ್ ಜಿಂಕೆ ಬಹಳ ಎತ್ತರವಾಗಿ ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ಇನ್ನೂರ ಎಪ್ಪತ್ತು ಕೆ ಜಿ ತನಕನೂ ಇವುಗಳು ಬೆಳೀತವೆ. ನೂರೆರಡರಿಂದ ನೂರ ಅರವತ್ತು ಸೆಂಟಿಮೀಟ್ರು ಅಷ್ಟು ಎತ್ತರ ಇವುಗಳು ಬರುತ್ತವೆ. ಏಕೆಂದರೆ ಇವುಗಳು ಕೂದಲು ಹಳದಿ ಮಿಶ್ರಿತ ಕಂದು ಬಣ್ಣ ಆಗಿರುತ್ತೆ. ಕುತ್ತಿಗೆ ಭಾಗದಲ್ಲಿ ಉದ್ದಾದ ಕೂದಲುಗಳಿರುತ್ತೆ. ಇವುಗಳು ಯಾವಾಗಲೂ ಗುಂಪಲ್ಲೇ ಇರುತ್ತವೆ. ಒಂಟಿಯಾಗಿದ್ದರೆ ಇವುಗಳನ್ನ ಸುಲಭವಾಗಿ ಇತರೆ ಪ್ರಾಣಿಗಳು ಬೇಟೆಯಾಡ್ಬಿಡುತ್ತವೆ. ಅದು ಹುಲಿ, ಚಿರತೆ ಇಂಥಾದ ಪ್ರಾಣಿಗಳಿಗಂತೂ ಇವುಗಳು ಒಂಟಿಯಾಗಿದ್ದರೆ ಸುಲಭವಾಗಿ ಇದನ್ನು ಬೇಟೆ ಹಾಕೊಂಡ್ಬಿಡ್ತವೆ. ಈ ಕಡವೆಗಳು ಬಹಳ ಸೂಕ್ಷ್ಮವಾದಂಥ ಪ್ರಾಣಿಗಳು. ಪ್ರತಿ ಹಂತದಲ್ಲೂ ತಮ್ಮ ಸುತ್ತಮುತ್ತ ಯಾರಿದ್ದಾರೆ ಅನ್ನೋದನ್ನ ಗಮನಿಸುತ್ತವೆ. ಆದರೆ ನಮ್ಮ ಕಣ್ಣು ಮುಂದೆ ಇದ್ದ ಈ ಹಿಂಡು ಇದು ಯಾವುದರ ಪರಿವೆನೇ ಇಲ್ಲದ ರೀತಿಯಲ್ಲಿ ಹಸಿರು ನೀರಿನಲ್ಲಿ ಬಹಳ ತುಂಟಾಟ ಮಾಡ್ತಾ ದೈನಂದಿನ ದಿನಚರಿಯನ್ನು ಪ್ರಾರಂಭ ಮಾಡ್ತಾಯಿದ್ವು. ಸನಿಹದಲ್ಲೇ ಇದ್ದಂಥ ಮತ್ತೊಂದು ಕಡವೆ ಸುತ್ತಮುತ್ತ ಜರುಗುವಂಥ ವಿದ್ಯಮಾನಗಳನ್ನ ಗಮನಿಸ್ತಾ ಇತ್ತು. ಏನೇ ಒಂದು ಒಂದು ರೀತಿಯ ಒಂದು ಅನ್ಯೂಶುವಲ್ ಆ್ಯಕ್ಟಿವಿಟಿ ಕಂಡು ಬಂದರೆ ತಕ್ಷಣ ಅಲ್ಲಿಂದ ಹೊರಡೋದಕ್ಕೆ ಪ್ರತಿಯೊಂದು ಕಡವೆಗಳು ಸಿದ್ಧ ಆಗುತ್ತವೆ.
ಇಲ್ಲಿ ಅಂತಹ ಯಾವುದೇ ಆತಂಕ ಅವುಗಳಿಗೆ ನಮ್ಮಿಂದ ಆಗಿರಲಿಲ್ಲ. ನಾವು ಸೇಫೆಸ್ಟ್ ಡಿಸ್ಟೆನ್ಸಿಂದ ಇವುಗಳನ್ನ ನೋಡ್ತಾ ಇದ್ವಿ. ಎಷ್ಟು ಹೊತ್ತು ನೋಡಿದ್ರೂ ಇವುಗಳಿಗೆ ನಮ್ಮ ಇರುವಿಕೆ ಬಗ್ಗೆ ಅಷ್ಟೊಂದು ಕಲ್ಪನೆ ಇರಲಿಲ್ಲ. ಜೊತೆಗೆ ನಮ್ಮ ಜೀಪ್ ಹೊರತುಪಡಿಸಿ ಬೇರೆ ಯಾವುದೇ ಜೀಪು ಈ ಒಂದು ಪ್ರದೇಶದಲ್ಲಿ ಇರಲಿಲ್ಲ. ಇದು ಒಂದು ಸಹಿತ ನಮಗೆ ಬಹಳ ಒಂದು ರೀತಿಯ ಸಹಾಯಕ ಆಗಿತ್ತು. ಎಷ್ಟು ಕಾಡಿನಲ್ಲಿ ಸುಂದರವಾಗಿ ವಿಹರಿಸುವಂಥ ಈ ಕಡವೆಗಳ ಹಿಂಡು ನಯನ ಮನೋಹರವಾಗಿತ್ತು. ವನ್ಯಜೀವಿಗಳನ್ನ ಕಾಡಲ್ಲಿ ಸ್ವಚ್ಛಂದವಾಗಿ ನೋಡೋದೇ ಒಂದು ಖುಷಿ ಅಲ್ವಾ? ಇಂತಹ ನೋಟನ ನೋಡಿಕೊಂಡು ಬಹಳ ಖುಷಿಯಿಂದ ನಮ್ಮ ಯಾನವನ್ನು ಕಾಡಿನಲ್ಲಿ ಮುಂದುವರಿಸಿದ್ವಿ. ನಮಗೆ ಮುಂದೆ ಸಿಕ್ಕಿದ್ದೆ ಕಾಡಿನಲ್ಲಿ ನಾವು ಬಯಸ್ತಾದಂಥ ವಿಚಾರ. ಬನ್ನಿ ನೋಡೋಣ ಹೇಗಿದೆ ಅಂತ. ಕಾಡಿನಲ್ಲಿ ನಮ್ಮ ಕಣ್ಣ ಮುಂದೆ ಈ ವ್ಯಾಘ್ರರಾಜ ಶಾಂತ ರೀತಿಯಿಂದ ನಮ್ಮ ಬಹಳ ಹತ್ತಿರದಲ್ಲಿ ಚಲಿಸ್ತಾ ಇದ್ದ. ರಾಜಗಾಂಭೀರ್ಯ, ಟೈಗರ್ ಅಂದರೆ ಟೈಗರೇ ಅದು. ಕಾಡಿನಲ್ಲಿ ಎಷ್ಟು ತನ್ನದೇ ಆದ ಗತ್ತಿನಿಂದ ಇದು ಚಲಿಸುತ್ತೆ ಅಂದರೆ ನೋಡೋಂಥ ಕಣ್ಣುಗಳು ಬೆರಗಿನಿಂದ ಕೂಡುತ್ತವೆ. ಹುಲಿ ನಿಜವಾಗ್ಲೂ ಸೂಪರ್ ಕ್ಯಾಟ್ ಇದು. ಯಾಕೆಂದರೆ ಕಣ್ಣು ಮುಂದೆ ಬಹಳ ಹತ್ತಿರದಲ್ಲಿ ಸಾಗಬೇಕಾದ್ರೆ ನಮ್ಮ ಇರುವಿಕೆನ ಲೆಕ್ಕಕ್ಕೆ ತಗೊಳ್ಳದೆ ಚಲಿಸ್ತಾ ಇತ್ತದು. ಇಂತಹ ಒಂದು ನೋಟ ನಾವು ಬಹಳ ಸನಿಹದಿಂದ ನೋಡೋದಕ್ಕೆ ಸಿಕ್ತು. ಕೈಯಲ್ಲಿದ್ದ ಕ್ಯಾಮರಾಗಳು ತೃಪ್ತಿಯಾಗುವಷ್ಟು ಹುಲಿಯ ನಡಿಗೆಯನ್ನು ಸೆರೆ ಹಿಡಿತಾ ಇತ್ತು. ಕಾಡಿನಲ್ಲಿ ರಾಜನ ರೀತಿಯಲ್ಲಿ ಆ ಹುಲಿ ಚಲಿಸ್ತಾ ಚಲಿಸ್ತಾ ಮುಂದೆ ಸಾಗಿತ್ತು. ಬಹಳ ದೂರ ಬಹಳ ದೂರ ಅದು ಹೋಗೋ ತನಕ ಎಷ್ಟು ನೋಡ್ತಾ ಇದ್ರೂ ಕಣ್ಣುಗಳಿಗೆ ತೃಪ್ತಿನೇ ಇರಲಿಲ್ಲ. ಇವತ್ತಿನ ಸಫಾರಿಯ ಸಾರ್ಥಕತೆ ನಿಜಕ್ಕೂ ಖುಷಿ ಕೊಡ್ತು. ಸ್ವಲ್ಪ ಮುಂದೆ ಬಂದ್ವಿ. ಇನ್ನೊಂದು ತಂಡ ಹುಲಿಯನ್ನು ನೋಡೋದಕ್ಕೆ ಯಾವ ರೀತಿ ಇತ್ತು ಅನ್ನೋದು ನಮ್ಮ ಕಣ್ಣಿಗೆ ಬಿತ್ತು. ಇವರುಗಳಿಗೆ ಅಷ್ಟೊಂದು ಸಮೀಪದಿಂದ ಹುಲಿ ಸಿಕ್ಕಿರಲಿಲ್ಲ. ಆದರೂ ಸಹಿತ ಎಷ್ಟು ದೂರ ಹೋಗ್ತಾಯಿದ್ರು ಝೂಮ್ ಕ್ಯಾಮ್ರಾಗಳಿಂದ ಹುಲಿಯನ್ನು ಸೆರೆ ಹಿಡಿಯೋದಕ್ಕೆ ಪ್ರಯತ್ನ ಪಡ್ತಾಯಿದ್ರು.
ನಮಗೂ ತೃಪ್ತಿಯಾಗುವಷ್ಟು ನೋಟ ಸಿಕ್ಕಿತ್ತು. ಆ ಖುಷಿನಲ್ಲಿ ಇವರುಗಳನ್ನ ದಾಟಿಕೊಂಡು ನಾವು ಮುಂದೆ ಸಾಗಬೇಕಾಗಿದೆ. ಈ ಜೀಪ್ಗಳು ಕ್ಲಿಯರ್ ಆಗಲಿ ಅಂತ ಹೇಳಿ ನಾವು ಕಾದ್ವಿ. ಸ್ವಲ್ಪ ಹೊತ್ತು ಕಾದ ನಂತರ ಈ ಜೀಪ್ಗಳು ಯಥಾಸ್ಥಿತಿಯಾಗಿ ಒಂದೊಂದಾಗಿ ಒಂದೊಂದಾಗಿ ಸರಿಯಾದ ರೀತಿ ಶಿಸ್ತಿನಿಂದ ಸಾಗೋದಕ್ಕೆ ಶುರು ಮಾಡಿತು. ಈ ಒಂದು ಹಾದಿನಲ್ಲಿ ಇನ್ನೇನು ವಿಶೇಷ ಸಿಗುತ್ತೋ ಅನ್ನೋ ಒಂದು ತವಕ ನಡೀತಾ ಇತ್ತು. ಮುಂದೆ ನಮಗೆ ಸಿಕ್ಕಿದ್ದು ಮತ್ತೆರಡು ಕಡವೆಗಳು. ಇವುಗಳು ಸಹಿತ ನೀರಿನಲ್ಲಿ ವಿಹಾರ ಮಾಡ್ತಾಯಿದ್ವು. ತಮ್ಮದೇ ಆದಂಥ ಖುಷಿಯಾಗಿ ಅಲ್ಲಿ ಕಾಡಿನಲ್ಲಿ ವಿಹಾರ ಮಾಡ್ತಾಯಿದ್ವು. ಮುಂಜಾವಿನ ನೋಟ ಇವತ್ತು ಸಾರ್ಥಕತೆ ಅನ್ನೋ ರೀತಿಯಲ್ಲಿ ಆ ಸಫಾರಿ ನಮಗೆ ಖುಷಿಯನ್ನು ನೀಡಿತು. ಇವುಗಳನ್ನ ಸ್ವಲ್ಪ ಹೊತ್ತು ನೋಡ್ತಾ ನೋಡ್ತಾ ಇವುಗಳು ಏನಾದರೂ ನಮಗೆ ವಿಸ್ಮಯ ಮಾಡುತ್ತವ ಅಂತ ಕಾದ್ವಿ. ಅವುಗಳು ನಿಧಾನವಾಗಿ ಆ ಕೆರೆಯಿಂದ ಆಚೆ ಹೊರಟು ತಮ್ಮ ಸ್ಥಳಗಳಿಗೆ ತೆರಳ್ತಾ ಇದ್ವು. ಈ ಒಂದು ನೋಟ ನಮಗೆ ಈ ಕಾಡಿನಲ್ಲಿ ಅಂತಿಮವಾಗಿ ಸಿಕ್ತು ಅಂತಲೇ ಹೇಳಬೇಕು. ಇಲ್ಲಿಂದ ಮುಂದೆ ನಮ್ಮ ಪಯಣ ವಾಪಸ್ಸು ಸಾಗಿತ್ತು. ಸಾರ್ಥಕವಾದಂಥ ಒಂದು ದಿನ ನಮ್ಮದಾಗಿತ್ತು. ಇಲ್ಲಿ ಪೆಂಚ್ ಕಾಡಿನಲ್ಲಿ ಮತ್ತೇನಾದ್ರು ಸಿಗುತ್ತೋ ಅನ್ನೋ ಇನ್ನೊಂದಷ್ಟು ದುರಾಸೆಯಿಂದ ನಾವು ಪೆಂಚ್ ನದಿಯ ಸಮೀಪ ಬಂದ್ವಿ. ಇಲ್ಲಿ ಒಂದು ವಿಶೇಷವಾದಂಥ ಒಂದು ಪ್ರದೇಶ ಇದು. ಇಲ್ಲಿ ಜೊಂಡು ಹುಲ್ಲು ನಡುವೆ ಜೀಪ್ಗಳು ಸಾಗುತ್ತೆ. ಈ ಜೊಂಡು ಹುಲ್ಲು ಎಷ್ಟು ಎತ್ತರ ಇರುತ್ತೆ ಅಂತ ಹೇಳಿದ್ರೆ ಜೀಪ್ಗಳು ಇದ್ರ ಒಳಗಡೆ ಇದ್ದರೆ ಕಾಣಿಸೋದೇ ಇಲ್ಲ. ಜೀಪಲ್ಲಿರೋರು ಜೀಪಲ್ಲಿರೋರು ಅಕ್ಕಪಕ್ಕ ಹುಲಿ ಇದ್ರಂತೂ ನಿಜವಾಗ್ಲೂ ಈ ಜೀಪ್ ಇದೆ ಅನ್ನೋ ರೀತಿಯಲ್ಲಿ ಅದಕ್ಕೆ ಅನಿಸೋದೇ ಇಲ್ಲ. ಅಷ್ಟು ಎತ್ತರವಾಗಿ ಬೆಳೆದಂಥ ಜೊಂಡಿನ ನಡುವೆ ನಮ್ಮ ಜೀಪು ನಿಂತಿತ್ತು. ಸುತ್ತಮುತ್ತ ಏನಾದರೂ ವಿಸ್ಮಯ ಕಾಣುತ್ತಾ ಅಥವಾ ಹುಲಿಗಳೇನಾದರೂ ಕಾಣುತ್ತಾ ಅಂತ ಇವ್ರುಗಳು ಹೇಳ್ತಾರೆ. ಇಲ್ಲಿ ಅತಿ ಹೆಚ್ಚು ಹುಲಿಗಳ ಸಂಚಾರ ಆಗುತ್ತೆ, ಹಾಗಾಗಿ ಈ ಪ್ರದೇಶಕ್ಕೆ ಬರ್ತಾ ಇರ್ತೀವಿ ಅಂಥೇಳಿ. ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು ಅಂತ ಅನ್ನಿಸುತ್ತೆ. ಯಾಕೆಂದರೆ ಸ್ವಲ್ಪ ನಾವು ಎಡೆ ಏಮಾರಿದ್ರು ಯಾವ ಪ ಕಡೆಯಿಂದ ಎಲ್ಲಿ ಹುಲಿ ಅಟ್ಯಾಕ್ ಮಾಡುತ್ತೋ ಅನ್ನೊಂದು ಭಯ ಇದ್ದೇ ಇರುತ್ತೆ. ಈ ಒಂದು ನಿಟ್ಟಿನಲ್ಲಿ ಅವರು ಸಹಿತ ಜಾಗರೂಕತೆ ವಹಿಸಿ ದುರ್ಬೀನ್ ಹಾಕ್ಕೊಂಡು ಎಲ್ಲ ಕಡೆ ನೋಡ್ತಾ ಇರ್ತಾರೆ. ಎಂಥ ಅದ್ಭುತವಾದ ನೋಟ ಅಲ್ವಾ? ಮೇಲೆ ನೀಲಿಯಾದ ಆಕಾಶ, ಬಿಳಿ ಮೋಡಗಳು ತೇಲ್ತಾ ಇದ್ವು. ಕೆಳಗಡೆ ಎತ್ತರವಾಗಿ ಬೆಳೆದಂಥ ಜೊಂಡು ಹುಲ್ಲುಗಳು, ಸನಿಹದಲ್ಲೇ ಹಸಿರಿನ ಕೋಟೆಯ ರೀತಿಯಲ್ಲಿ ಇದ್ದಂಥ ಮರಗಳು, ಸೊ ಅದರಿಂದ ಆಚೆಗೆ ಹರಿತಾ ಇದ್ದಂಥ ಪೆಂಚ್ ನದಿ, ಇದೆಲ್ಲನೂ ಸ್ವರ್ಗ ಇಲ್ಲೇ ಇದೆ ಅಂತ ಹೇಳಿ ಸಾರಿ ಸಾರಿ ಹೇಳ್ತಾ ರೀತಿಯಲ್ಲಿ ಇತ್ತು. ಬಹಳ ಖುಷಿ ಕೊಟ್ಟಂಥ ದಿನಕ್ಕೆ ಇದು ಮತ್ತಷ್ಟು ಅಂದದ ಮೆರುಗನ್ನು ಕೊಟ್ಟು ನಮ್ಮ ಈ ಸಫಾರಿಯ ಖುಷಿಯನ್ನು ಹೆಚ್ಚು ಮಾಡಿತ್ತು. ಎಂತಹ ನೋಟ ಅಲ್ವಾ? ನಮ್ಮ ಇಂದಿನ ಸಫಾರಿಯ ಅಂತಿಮ ಚರಣಕ್ಕೆ ಬರ್ತಾಯಿದ್ವಿ. ನಮ್ಮ ಜೀಪು ಈ ಜೊಂಡಿನ ನಡುವೆ ಇದ್ದಂಥ ಹಾದಿಯಲ್ಲಿ ಸಾಗ್ತಾ ನಮ್ಮನ್ನು ಸುರಕ್ಷಿತವಾಗಿ ಕಾಡಿನಿಂದ ಹೊರಗಡೆ ಕರ್ಕೊಂಡು ಹೋಗ್ತಾ ಇತ್ತು. ಎಂಥ ಚಂದದ ಅನುಭವ ಅಲ್ವಾ? ಈ ಒಂದು ನೆನಪುಗಳ ಮೆಲುಕು ಹಾಕ್ತಾ ಹಾಕ್ತಾ ನಾವು ಈ ಪೆಂಚ್ ಸಫಾರಿಯ ಅಂತಿಮ ದಿನದ ಒಂದು ಸಫಾರಿಯನ್ನು ಮುಗಿಸೋದಕ್ಕೆ ಹೊರಡ್ತಾ ಇದ್ವಿ. ಇಲ್ಲಿಂದ ಆಚೆ ಬಂದರೆ ನಮ್ಮ ಕಣ್ಣಿಗೆ ಕಂಡಿದ್ದು, ಕಾಡಿಂದ ಬಂದ ತಕ್ಷಣವೇ ಎಲ್ಲ ಮರೆತು ನಮ್ಮ ಕಣ್ಣಿಗೆ ಬಿದ್ದಿದ್ದು ಸೀಬೆ ಹಣ್ಣಿನ ಒಂದು ಮಾರಾಟ. ಇಲ್ಲಿ ಇಳಿದವರೇ ಬಕಾಸುರ ರೀತಿಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಸೀಬೆ ಹಣ್ಣುಗಳನ್ನ ಬಾಚ್ಕೊಂಡ್ವಿ. ಏಕೆಂದರೆ ಅದನ್ನು ನೋಡಿದ ತಕ್ಷಣವೇ ಅದುವರ ತನಕ ಹೊಟ್ಟೆ ಹಸಿವಿರಲಿಲ್ಲ, ನೋಡಿದ ತಕ್ಷಣ ಅದನ್ನು ತಿನ್ನಬೇಕು ಅನ್ನೋ ಒಂದು ಆಸೆ ಆಗಿತ್ತು. ಜೊತೆಗೆ ಮಳೆ ಬಂದು ನೆಂದಿದ್ದ ಕಾಡು ಸ್ವಲ್ಪ ನಮಗೆ ಬಾಯಿ ಚಪಲನ ಹೆಚ್ಚೇ ಮಾಡಿತ್ತು. ಹಾಗಾಗಿ ನಮ್ಮ ತಂಡದವರೆಲ್ಲ ಸೇರಿ ಸೀಬೆಹಣ್ಣು ಎಷ್ಟು ಸಾಧ್ಯ ಅಷ್ಟನ್ನು ಸಹಿತ ತಗೊಂಡು ಆವಾಗ ನಮ್ಮ ಒಂದು ತಿನ್ನುವಂಥ ಒಂದು ಹಪಹಪಿಯನ್ನು ತೀರಿಸ್ಕೊಂಡ್ವಿ ಅಂತಲೇ ಹೇಳಬೇಕು. ಸಫಾರಿ ಮುಗಿಸಿ ನಮ್ಮ ಬೇಸ್ ಕ್ಯಾಂಪ್ಗೆ ಹೊರಡೋ ಸಮಯ ಆಯಿತು. ಬಹಳ ವಿಶೇಷವಾಗಿತ್ತಲ್ವ ಇಂದಿನ ಸಂಚಿಕೆ? ಹೇಗನ್ನಿಸ್ತು ಅನ್ನೋದನ್ನ ನಿಮ್ಮ ಕಾಮೆಂಟ್ ದಯಮಾಡಿ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹೆಚ್ಚಿನದಾಗಿ ನಿಮ್ಮ ಗೆಳೆಯರನ್ನ ಪ್ರೋತ್ಸಾಹಿಸಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ. ನೀವು ಪ್ರೋತ್ಸಾಹ ಮಾಡಿದಷ್ಟು ಹೆಚ್ಚಿನ ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯಿಂದ ನಮಸ್ಕಾರ ಮಾಡ್ತಾ ಈ ಒಂದು ಸಂಚಿಕೆನ ಮುಗಿಸ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.